ಅದು ಮನಿ ಎರಡು ಓಕೆ ಆಗ್ಯಾವು. ಎರಡು ಮನಿ ಇದು ಆಗ್ಯಾವು. ಪ್ರೇಮುಂದು ಅಲ್ಲ, ಪ್ರೇಮುಂದು ಆರ ಒಂದು ಆರ್ಡ್ರ್ ಇದು.
Deepa's Kitchen, welcome to Deepa's Kitchen. ನಮ್ಮ ಆರ ಒಂದು ಇಲ್ಲ ಸ್ವಲ್ಪ ಪ್ಲೇಸ್ ಐತಿ, ಒಂದು ದೊಡ್ಡ ಫ್ರೇಮ್ ಮಾಡಿಸ್ಬಿಡು ಅಂತ.
ಇದು ಟಾವೆಲ್, ಇದು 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 ಕಸ್ವಾರಿಗೆ ಎಲ್ಲ ಕೂತ್ಕೊಂಡಿರ್ತಾಳ.
ನಮ್ಮ ಆರು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
Welcome back to Crazy Couples YouTube channel. Guys, finally home ಎಲ್ಲ ಸೆಟಪ್ ಆಗೈತಿ ನಮ್ದು ಕಂಪ್ಲೀಟ್. ಇನ್ನೇನು ಉಳಿದಿಲ್ಲ, ಅದು ಎಲ್ಲಿ ಎತ್ತಿಡು, ಇದು ಎಲ್ಲಿ ಎತ್ತಿಡು ಅಂತ.
ನಿನ್ನೆ ಸಂಜೆಗೆ ಆಗೈತಿ. ಇವತ್ತು ಚಂತನ ಮಾಡ್ಬೇಕು ಅನ್ಕೊಂಡ್ವಿ, ಬರೀ ಕೆಲಸ ಅದು ಇದು ಊಟ ಗೀಟ, ನಮ್ಮ ಆರು ಜಳಕ ಮಾಡಿಸೋದು ಅದೇ ಟೈಮ್ ಆಗಿಬಿಡ್ತು. ಅದಕ್ಕೆ ಈಗ ಸ್ವಲ್ಪ ಸಂಜೆಗೆ ಟೈಮ್ ಸಿಕ್ಕೈತಿ. ಈಗ ಮನಿ ತೋರ್ಸುಮ ನಿಮ್ಗೆ.
Home to
home tour ನಮ್ಗಂತೂ ತೋರ್ಸಕ್ಕಂತೂ ಭಾಳ ಎಕ್ಸೈಟ್ ಆಗೀವಿ. ನೀವು ನೋಡಕ್ಕೆ ಎಕ್ಸೈಟ್ ಆಗಿರ ಅನ್ಕೋತೀವಿ. ಬರ್ರಿ, ಮನಿ ಹೆಂಗೈತಿ ನೋಡು ಮತ್ತೆ.
ಬರ್ರಿ. ನೀವು ವಿಡಿಯೋ ಒಳಗೆ ಹಿಂಗೆ ಇಲ್ಲಿ ಕಂಡಿದ್ದು ಅದೆಲ್ಲ ನೋಡಿದ್ರಿ. ಎಲ್ಲ ಈಗ ಕ್ಲೀನಾಗಿ ಕ್ಲೋಸ್ ಅಪ್ ಒಳಗೆ ಮಸ್ತಾಗಿ ತೋರಿಸ್ತೀನಿ, ಬರ್ರಿ.
ಡೀಟೇಲ್ ಆಗಿ ನಾವು ತೋರ್ಸು.
ಇದು ನಮ್ಮ ಹಳೆ ಮನಿ, ಈಗ ನಾವು ಇರೋ ಮನಿ.
ಹಳೆ ಮನೆ ರೂಮ್.
ಓಕೆ, ಬರ್ರಿ.
ಫಸ್ಟ್
ಫಸ್ಟ್ ಇದು ಡೋರ್.
ಹಾಂ ಕೊಡ್ತೀನಿ.
Welcome ಮಾಡ್ದೀಪ.
Welcome. ಬರ್ರಿ, ಸದ್ಯ ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ಹಿಂಗೆ ಬರ್ಬೇಕು ನಮ್ಮ ಮನೆಗೆ. ಇದು ವಿಂಡೋ ಫಸ್ಟ್, ಇದೊಂದು ವಿಂಡೋ ನೋಡಿ.
ಹಿಂಗೆ ಬರ್ಬೇಕನ? ಫಸ್ಟ್ ಹೊರಗಡೆನೆ ಇಲ್ಲೊಂದು ಇದು ಕಿಚನ್ ವಿಂಡೋ.
ಅದು ಕಿಚನ್ ವಿಂಡೋ, ಅವೆರಡು.
ಇಲ್ಲಿಂದ ಸ್ಟಾರ್ಟ್ ಐತಿ ರೂಮು, ಇಲ್ಲಿಂದ ಸ್ಟಾರ್ಟ್ ಐತಿ.
ಹಾಂ, ಇಲ್ಲಿಂದ
ಇದು ಕಿಚನ್ ವಿಂಡೋ.
ಕಿಚನ್ದು, ಅದು ಹಾಲಿಂದು.
ಇದು ಹೊರಗಡೆಯಿಂದ ಒಂದು ಒಳಗಡೆ ಕಡ್ದುಂಡು. ಇದು ಡೋರ್. ಇಷ್ಟು ಕಾಣುತ್ತೆ ಫಸ್ಟಿಗೆ, ಜಾಸ್ತಿ ಇದು ಇಲ್ಲ. ಇಷ್ಟೊಂದು ಆ ರೀತಿ ಆರಾಮಾಗಿ ಇಬ್ರು ಮೂವರು ಆಟಾಡ್ಬೋದು. ನೆಕ್ಸ್ಟ್
ನೆಕ್ಸ್ಟ್ ಒಂದು ಇದು ಚಪ್ಪಲಿ ಸ್ಟ್ಯಾಂಡ್ ಐತಿ, ಆದ್ರೆ ಇಲ್ಲಿ ಇದು ಇಟ್ಟಾರೆ UPS ಇಟ್ಟ.
UPS.
ಇದು ಕಸ ಒಗೆದು ಬರ್ಬೇಕು
ಇದು ಟಾವೆಲ್, ಇದು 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 ಕಸ್ವಾರಿಗೆ ಎಲ್ಲ ಕೂತ್ಕೊಂಡಿರ್ತಾಳ.
ನಮ್ಮ ಮಾರು. ಇದು
ಮೊನ್ನೆ ಇದ್ರೊಳಗೆ ನೋಡಿರಿ ಡೋರ್.
ಇನ್ನ ತೆಗ್ದಿಲ್ಲ, ನಿನ್ನೆ ಹಾಕಿವೆಲ್ಲ ಮುಂಜಾನೆನೆ. ಸ್ವಲ್ಪ ಬಾಡೈತಿ, ಆದ್ರೂ ಇರ್ಲಿ, ಇನ್ನೊಂದ್ 2 ದಿನ ಒಣಗುತ್ತಾನ ಅಂತ ನಾನೇ ಬಿಟ್ಟಿನಿ. ಇವ ತೆಗಿತೀನಿ ಅಂದ ಅವತ್ತು ಸಂಜೆಕ ಇರ್ಲಿ. ಹಾಂ, ಫಸ್ಟ್ ಬರ್ರಿ.
Welcome guys.
Welcome, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬಾಗಿಲ ಇದು. ಹಾಂ, ಆಮೇಲೆ ಹಿಂಗ ಈ ಕಡೆ ಕಿಚನ್ ಐತಿ. ಫಸ್ಟ್ ಹಾಲ್ ತೋರಿಸ್ಬಿಡೋಣ, ಹೌದಿಲ್ಲ?
ಫಸ್ಟ್ ಹಾಲ್ ನೋಡ್ಕೊಂಬಿಡ್ರಿ.
ಹಾಂ, ಫಸ್ಟ್ ಹಾಲ್.
ಇಲ್ಲಿಂದ ಈ ಡೋರಿಂದ ಡೈರೆಕ್ಟ್ ಕಾಣೋದೇ ಫಸ್ಟ್ ಇದು ಕಾಣುತ್ತ.
ಇಲ್ಲಿ ಎರಡು ಸ್ಕ್ರೀನ್ ಹಾಕಿ, ಇಲ್ಲಿ ಸ್ಕ್ರೀನ್ ಒಂದೆರಡು ಸ್ಕ್ರೀನ್ ಹಾಕಿವಿ. ಇಲ್ಲಿ ಮೂರು ಕಿಟಕಿ ಅದಾವ ಹಾಲ್ನ್ಯಾಗ, ದೊಡ್ಡ ಕಿಟಕಿ.
ಹಾಂ, ಹಾಲ್ನಾಗೆ ಎಷ್ಟು ಮೂರು ಕಿಟಕಿಗಳದಾವ.
ನೀ ಯಾರು ಹೇಳೋ, ನಾ ಯಾರು ಹೇಳ್ತೀನಿ. ಕಮೆಂಟ್ ಮಾಡ್ಯಾರ ಇಲ್ಲಿ ಇಬ್ರು ಮಾತಾಡ್ಬೇಡ್ರಿ, ಏನು ಗೊತ್ತಾಗಲ್ಲ ಅಂತ.
ನಾ ಹೇಳ್ತೀನಿ ಬಾ.
ಹೇಳ.
ಇಲ್ಲ, ನೀನು ಹೇಳ. ಇಲ್ಲ, ಹೇಳು ಹೇಳು.
ಮೂರು ವಿಂಡೋ ಅದಾವ ಹಾಲ್ ಒಳಗ. ಇವಕ್ಕೆರಡು ಸ್ಕ್ರೀನ್ ತಗೊಂಬಂದ ನಾನು ಮೊನ್ನೆ ಪ್ರೇಮು ತಂದನ್ ಸುಟ್ಟು ಹಾಕಿ ಬರ್ಲೆ. ಇನ್ನ ಹಾಲ ಕುಸಿರಿಲ್ಲ. ಈ ಸದ್ದ ಹಾಕಿ ಬರ್ಲೆ ಮುಂಜಾನೆ. ಏ, ಈ ಸದ್ದ ಹಾಕ್ತೀನಿ, ಬರೇ ಸ್ಕ್ರೀನ್ ಹಾಕ್ತೀನಿ. ಇದು ಇವೆರಡು ಸ್ಕ್ರೀನ್ ತಗೊಂಬಂದಾನ. 350 ರೂಪಾಯಿ ಅಲ್ಲ ಒಂದು ಸ್ಕ್ರೀನಿಗೆ.
800 ರೂಪಾಯಿಗೆ ಮೂರು ತಂದೀನಿ.
ಕರ್ಟನ್.
ಹ್ಞೂ
800 ರೂಪಾಯಿಗೆ ಮೂರು ತಂದೇನ ಅದೊಂದು.
ಹ್ಞೂ
ಅದೊಂದು ತಗೊಂಬಂದ, ಎರಡು ಸೇಮ್ ತಗೊಂಬಂದ. ಅಂದ್ರೆ ಈ ಎಲ್ಲೋ ಬೋರ್ಡಿ ಎಲ್ಲೋ ವಾಲಿಗೆ ಇದು ಎದ್ದು ಕಾಣ್ಬೇಕಂತ ತಂದಾನ. ಹಂಗ ನಮ್ಮ ಆರ ಒಂದು ಇಲ್ಲಿ ಒಂದು ಸ್ವಲ್ಪ ಪ್ಲೇಸ್ ಐತಿ, ಒಂದು ದೊಡ್ಡ ಫ್ರೇಮ್ ಮಾಡಿಸ್ಬಿಡಮಂತಿ.
ಮಾಡಿಸ್ಬೇಕಂತ ಅನ್ಕೊಂಡಿವಿ. ಈ ಸ್ಪೇಸಿಗೆ ದೊಡ್ಡದೊಂದು ಫ್ರೇಮ್ ಹಾಕ್ಬೇಕು, ಒಂದು ಚಂದಾಗತ್ತೆ. ಖಾಲಿನೇ ಐತಿ ಹೆಂಗಿದ್ರು ಅದು. ನೆಕ್ಸ್ಟ್.
ನೆಕ್ಸ್ಟು ಇದು ಫರ್ನಿಚರ್ದು ವುಡ್ಡು ಎಲ್ಲ ವುಡ್ಡಿಂದ ಇದು. ಅಲ್ಲಿ ಅಲ್ಲಿ ಹೆಂಗೆ ಇಟ್ಟಿದ್ವಿ, ಇಲ್ಲಿ ಹಾಗೆ ಇಟ್ಟಿವಿ. ಅದು ಆ ಫೋಟೋ ಮ್ಯಾಗ ಇತ್ತಿದು.
ಆ ಫೋಟೋ ಮ್ಯಾಗಿತ್ತು, ತೆಗೆದು ನಾನೇ ಅಲ್ಲೇ ಇಟ್ಟೀನಿ.
ತೆಗೆದು ಇಲ್ಲಿ ಹಾಕ್ಯಾನ ಫ್ರೇಮು.
ಸುಮ್ಮ ಇಟ್ಟಿನಿ ಅದನ್ನು ನಾರ್ಮಲಾಗಿ.
ಇಲ್ಲಿ ಸಿಲ್ವರ್ ಪ್ಲೇ ಬಟನ್ ಇಟ್ಟಿವಿ. ನಮ್ಮ ಆರ ಒಂದು ಹುಲಿ ಇಟ್ಟಿವಿ ಇಲ್ಲಿ. ಇಲ್ಲಿ ಹೆಡ್ಫೋನು ಅದು ಇದು ಇಟ್ಟಿವಿ. ಸ್ವಲ್ಪ ಸಾಮಾನ
ಇಲ್ಲಿ ಸೈಡ್ ಸೈಡ್ ಸಾಮಾನು ಇಡೋಕೆ ಇದು ಮಾಡ್ಸ್ಯಾರ.
ಮಾಡ್ಸೋಣ. ಹಾಗೆ ಅಲ್ಲಿ ಫ್ರೇಮ್ ಹಾಂ, ಇಲ್ಲೊಂದು ಇದು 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 ಏನು ಟೇಬಲ್ ಅಂತಾರೆ ಇದಕ್ಕೆ?
ಇದೊಂದು ಟೇಬಲ್. ಇದು ಟೇಬಲ್ ಫೋಲ್ಡು ಆಗುತ್ತಾ? Computer table.
Computer table.
Fold ಬ್ಯಾಡ ಅಂದ್ರೆ ಫೋಲ್ಡ್ ಮಾಡಿ ಹಿಂಗೆ ಪ್ಲೇನ್ ಮಾಡ್ಕೋಬೋದು. ನಾವು ಇರಲಿ ಅಂತ ಬಿಟ್ಟಿವಿ.
ಅಂತ ನಾವೇ ಇರಲಿ ಅಂತ ಹಾಕೊಂಡಿವಿ.
ವಾಷಿಂಗ್ ಮಷಿನ್ ಪಾಯಿಂಟ್ ಐತಿ ತಳಗ.
ಇಲ್ಲಿ ಐತಿ. ಇದು ವಾಷಿಂಗ್ ಮಷಿನ್ ಅಂತ ಇಡಕ್ಕಂತಲೇ ಮಾಡ್ಸ್ಯಾರ. ಮತ್ತು ಇಲ್ಲಿ ಫ್ರೇಮ್ ಹಾಕೊಂಡಿವಿ. ಇಲ್ಲಿ ಫ್ರೇಮು ಬೆಡ್ರೂಮ್ನಾಗ ಒಂದು. ಇಲ್ಲಿ ದೇವ್ರ ಮನೆ ಬೆಡ್ರೂಮ್ ಮ್ಯಾಗ, ಬಾಗ್ಲ ಮ್ಯಾಗ.
ಬೆಡ್ರೂಮ್ನ್ಯಾಗ ಎಲ್ಲಿ? ಬೆಡ್ರೂಮ್ನ್ಯಾಗ. ಬೆಡ್ರೂಮ್ನ್ಯಾಗ.
ಹಾಂ, ಇದು ನಮ್ಮದು ದೇವ್ರದ್ದು. ನೋಡ್ರಿ ನೋಡ್ರಿ, ದೇವ್ರು ನೋಡಿರಿ, ನೋಡೇ ಬಿಟ್ರಿ ಗೃಹ ಪ್ರವೇಶ, ಆದ್ರೆ ನೋಡ್ರಿ.
ಕ್ಲೀನಾಗಿ ಡೀಟೇಲಾಗಿ ಒಂದ್ಸಲ ನೋಡು. ದೀಪ ಹಚ್ಚಾಳ. ಇದು ಕೆಳಗೊಂದು ಸ್ಪೇಸ್ ಐತಿ.
ಮುಂಜಾನೆ ಹಚ್ಚಿದ ದೀಪ ದಿನ ಹಚ್ಬೇಕು ಸದ್ದ. ಹಾಂ, ಇದು ದೇವರು. ಇದು ಏನೈತಿ, ಈ ಥರ ತೆಗೆದು ಪೂಜೆ ಮಾಡೋತನ ಈ ಥರ ಒಳಗೆ ಹೋಗ್ಬೇಕು ಇದನ್ನು.
ಈ ಥರ ಒಳಗೆ ಹಾಕೊಂಡ್ಬಿಡ್ಬೋದು ಡೋರು. ಲೈಟ್ ಹಚ್ಚ.
ಈ ಥರ ಒಳಗೆ ಹೋಗ್ಬೇಕು. ದೇವ್ರದ್ದು ಈ ಥರ ಲೈಟು ಹತ್ತುತ್ತ.
ಅದ್ರಾಗೆ ಲೈಟ್ ಐತಿ.
ಅದಕ್ಕೆ ದೇವ್ರ ಮ್ಯಾಗ ಅದು ರಾಧಾಕೃಷ್ಣದ್ದು ಫೋಟೋ ಹಾಕಿವಿ. ಮುಗಿತಂದ್ರೆ ಈ ಥರ ಕ್ಲೋಸ್ ಮಾಡಿಬಿಡೋದು. ಮತ್ತು ಇಲ್ಲಿ ನಮ್ಮ ಅದು ಪೂಜೆ ಸಾಮಾನು ಇರ್ತಾವಲ್ಲ, ಕುಂಕುಮ, ಭಂಡಾರ, ಏನದು ಊದಿನ ಕಡ್ಡಿ, ಈ ಥರದ್ದು ಸ್ಟೋರ್ ಮಾಡ್ತಾರೆ.
ಅದೇ ಏನು ಬ್ಲ್ಯಾಕ್ ಕಲರ್ ಐತಿ?
ಹೂವು.
ಹೂವು ಮುಗ್ದಿಲ್ಲ, ನಾವು ಇನ್ನೂ ಬಾಡಿಲ್ಲ.
ಇನ್ನೂ ಇಲ್ಲ, ಪ್ಲಾಸ್ಟಿಕ್ ಒಳಗೆ ಇಟ್ಟರೆ ಒಣಗಲ್ಲ.
ಹ್ಞೂ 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 ಇದು ಕಿಚನ್ ಡೋರ್.
ಇದನ್ನ ಸ್ಟೋರ್ ಮಾಡ್ಯಾರ. ಇದಕ್ಕೊಂದು ಸ್ಕ್ರೀನ್ ಹಾಕ್ಯಾನ. ಅದಕ್ಕೊಂದು ಸ್ಕ್ರೀನ್ ಹಾಕೀವಿ, ಕರ್ಟನ್ ಹಾಕೀವಿ.
ಹಾಲಿಂದ ಡೈರೆಕ್ಟ್ ಇಲ್ಲಿಗೆ.
ಅಲ್ಲೊಂದು ನಂದೊಂದು ಫೋಟೋ ಅಲ್ಲಿ ಹಾಕಿ ನೋಡಿ ನನ್ನ ಫ್ರೇಮ್.
ನಾಗವಲ್ಲಿ ಫೋಟೋ ಅನ್ನಕತ್ತಿದ್ವಿ, ಅಲ್ಲಿದೆ ನೋಡ್ರಿ.
ಹಾಂ, ಅಲ್ಲಿ ಇದಕ್ಕೆ ಸೂಟ್ ಆಗೈತೆ ಅದು. ಮೊದಲು ಅಲ್ಲಿ ಮ್ಯಾಗ ಇದೇ ಕಲರ್ ಇತ್ತಲ್ಲ, ಬ್ಲೂ ಕಲರ್, ಅಲ್ಲಿ ಇಲ್ಲಿ ಹಾಕಿವಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬರ್ರಿ ಕಿಚನ್ ಕಾ.
Deepa's kitchen.
Deepa's kitchen, welcome to Deepa's kitchen. ಇದು ಏನದು ಫಿಲ್ಟ್ರು.
ಅದ್ರ ಮ್ಯಾಲೆ ಏನದು?
ಹಾಂ, ಅಲ್ಲಿ ಆಚ ಕಡೆ ಮನೆಗೆ ಇದ್ದಾಗ ಹೊಲಸಾಗಿತ್ತಲ್ಲ, ಅದಕ್ಕೆ ಅದನ್ನ ಹಾಕಿ ಈಗ ಫಿಲ್ಟ್ರ್ ಇವತ್ತು ಸೆಟ್ ಮಾಡೈತಿ.
ಜಾಲ್ರಿ.
ನಿನ್ನೆ ಹಂಗೆ ಇಲ್ಲೇ ತುಂಬಿ ಕುಡ್ದೀವಿ ನೀರು. ಇವತ್ತು ಪ್ರೇಮು ಕರೆಸಿ ಸೆಟ್ ಮಾಡೋಣ, ಇದು ಮಾಡ್ಸೋಣ, ಫಿಕ್ಸ್ ಮಾಡ್ಸೋಣ. ಇದು ಫಿಲ್ಟ್ರ್ ಇಲ್ಲಿ ಹಾಕಿವಿ. ಇದು ಸಿಂಕ್.
ಸಿಂಕ್ ನೋಡ್ರಿ ಎಷ್ಟು ದೊಡ್ಡದೈತಿ.
ಫುಲ್ ದೊಡ್ಡದೈತಿ ಸಿಂಕ್. ಹಾಂ, ಇಲ್ಲಿ ನಮ್ಗೆ ಬಟ್ಟಿ, ಇವು ಬಟ್ಟಿ, ವರ್ಷದ ಬಟ್ಟಿ ಹಾಕೋದು. ಎರಡು ಕಣ್ಣು ನೋಡಿದ್ರಲ್ಲ. ಇಲ್ಲಿ ಗ್ಯಾಸ್ ಇಟ್ಟಿವಿ, ಪೂರ್ವ ದಿಕ್ಕು
ಇಲ್ಲಿ ಎಕ್ಸಾಸ್ಟ್ ಹೋಗಕ್ಕೆ ಜಾಗ ಐತಿ, ಬೇಕಂದ್ರೆ ಹಾಕ್ಸೋಬೋದು ನಾವು.
ಹಾಕ್ಸೋಬೋದು.
ಪಾಯಿಂಟ್ ಐತಿ ಅದು. ಮುಂದೆ ನೋಡ್ಬೋದು.
ಗ್ಯಾಸ್ ಇಟ್ಟಿವಿ.
ಇಲ್ಲಿ ಗ್ಯಾಸ್ ಇಟ್ಟಿವಿ. ಆಮೇಲೆ ಈ ಕಡೆ ಬಂದ್ರೆ ಅವೇ ಕಾಳು ಕಡಿ, ಖಾರ, ಅವಲಕ್ಕಿ ಇವೆಲ್ಲ ಹಾಕಿಟ್ಟಿವಿ ನೋಡಿ.
ಖಾರ, ಅವಲಕ್ಕಿ. ನೋಡ್ರಿ, ಜೀರಿಗೆ, ಸಾಸಿವೆ ಇವೆಲ್ಲ ಇಲ್ಲಿಟ್ಟಾಳ.
ಅರ್ಶಿನ ಪುಡಿ, ಉಪ್ಪಿನಕಾಯಿ ಇವೆಲ್ಲ ಬ್ಯಾಳೆ ಪಾಳೆ.
ಅರ್ಶಿನ ಪುಡಿ ಇಲ್ಲೊಂದು ನಾಲ್ಕು ಕಪ್ ಇಟ್ಟಾಳ.
ಸುಮ್ಮ ನಮ್ಮ ಸ್ವಲ್ಪ ಸಾಮಾನು ಅದಾವಲ್ಲ, ಸ್ವಲ್ಪ ಇಟ್ಟಿವಿ. ನಮ್ಗೆ ಎಷ್ಟು ಸಾಮಾನು ಅದಾವ ಅಷ್ಟು ಇಟ್ಟಿವಿ. ಮತ್ತು ಆ ಕಡೆ ಮ್ಯಾಗೆಲ್ಲ ಸ್ಟೋರ್ ಅವೆಲ್ಲ ಇವು ನಮ್ಮ ಸ್ವಲ್ಪ ಮೊದ್ಲಿನ ಸಾಮಾನಿದ್ದು, ಅದಕ್ಕೆ ಅವು ವೇಸ್ಟೇಜ್.
ಮ್ಯಾಲೆ. ವೇಸ್ಟೇಜ್. ಹಾಂ.
ವೇಸ್ಟೇಜ್ ಅಲ್ಲಿ ಇಟ್ಬಿಟ್ಟು ಈಗ ಫುಲ್ ತುಂಬೈತಿ ವೇಸ್ಟೇಜ್ ಎಲ್ಲ, ಹೌದಿಲ್ಲ?
ಹ್ಞೂ, ತುಂಬೈತಿ.
ಅಷ್ಟು ತುಂಬೈತಿ. ಇಲ್ಲೊಂದು ಸ್ವಲ್ಪ ಕುಕ್ಕರ್ ಪಕ್ಕರ್ ಇಲ್ಲಿ ಇಟ್ಟಿವಿ. ಸ್ಪೇಸ್ ರಗಡ್ ಐತಿನ, ಸಾಮಾನು ತೊಗೊಂಡಂಗೆ ಇಡ್ಬೋದು. ಸಾಮಾನು ಇಲ್ಲ ನಮ್ಮ ಕಡೆ ಅಷ್ಟೊಂದು. ಇಲ್ಲಿ ಏನೈತಿ, ಸ್ವಲ್ಪ ತರಕಾರಿ ಇಲ್ಲಿ ಇಟ್ಟೀನಿ, ಇಲ್ಲೊಂದು ಇಟ್ಟಿನಿ, ಇಲ್ಲಿ ಒಂದು ಇಟ್ಟಿದ್ದೀನಿ. ಇದನ್ನು ಸ್ಟೋರ್ ಮಾಡ್ಕೊಬೋದು. ಇಲ್ಲಿ ಈ ಕಡೆ ಎಣ್ಣೆ ಅದು ಇಟ್ಟೀನಿ ಇಲ್ಲಿ. ಹಂಗೆ ಇಲ್ಲಿ ತಳಗ
ಈ ಕಡೆನೂ ಎರಡು ಸ್ಪೇಸ್ ಐತಿ ಮೇಲೆ ಅಂತ.
ಗ್ಯಾಸ್ ಇಟ್ಟಿವಿ ಅಲ್ಲಿ. ಮತ್ತು ಇದು ಸಿಂಕಿಂದು, ಇದು ತಳಗ ನೀರು ಹೋಗ್ತಾವಲ್ಲ ಅದು. ಇಲ್ಲಿ ಮ್ಯಾಗ ಚಮಚೆ ಚಾಕು ಅವು ಇಟ್ಟೀನಿ ಇಲ್ಲಿ ಮ್ಯಾಗ. ತಳಗ ಗ್ಲಾಸು ಅವು ಇಟ್ಟೀವಿ. ಆಮೇಲೆ ಇಲ್ಲಿ ಅವು ಪುಟ್ಟಿ ಬೊಗಣಿ.
ಹೆಂಗೆ ಹೊಟ್ಟಾಳ ನೋಡ್ರಿ ಅವ್ನು.
<laughs> ಮತ್ತಿಲ್ಲಿ ಅಕ್ಕಿ ಇಟ್ಟೈತಿ. ಇನ್ನು ಇಲ್ಲಿ ಒಳಗೆ ಜಾಗ ಐತಿ, ಆದ್ರೆ ಅಲ್ಲಿ ಕೈ ಹೋಗೋದಿಲ್ಲ.
ಏನೂ ಇಲ್ಲ, ಖಾಲಿನೇ ಐತಿ. ಸಿಲಿಂಡ್ರು.
ಇಲ್ಲಿ ಮಾಡ್ತೀವಿ. ಇಲ್ಲಿ ಸಿಲಿಂಡ್ರ್ ಇಡಕ್ಕೆ ಜಾಗ ಮಾಡ್ಯಾರ. ಇಲ್ಲಿ ಲಾಶಿ ಅಲ್ಲಿ ಒಂದು ಹೋಲ್ ಮಾಡ್ರೆ ಅಲ್ಲಿ ಲಾಸ್ಟ್ ಪೈಪ್ ತಗೊಂಡು.
ಖಾಲಿ ಐತಿ.
ಇಲ್ಲಿ ಖಾರ ಹಿಟ್ಟು.
ಖಾರ ಹಿಟ್ಟು.
ಎಕ್ಸ್ಟ್ರಾ ಹಿಟ್ಟು, ಇದನ್ನು ಹಿಟ್ಟು ಇಲ್ಲಿ ಅದು ತುಂಬ್ತು ಅಲ್ಲಿ ಇಟ್ಟೈತಿ.
ಕಿಚನ್ ಹಿಂಗೈತಿ ನೋಡ್ರಿ.
ಕಿಚನ್ ಇಷ್ಟ ಐತಿ ನೋಡ್ರಿ ನಮ್ಮ ಕಿಚನ್.
ಡೋರು. ಬೆಡ್ರೂಮ್ ಇಲ್ಲಿಂದನೇ, ಕಿಚನ್ ಬಾಜುನೇ ಬೆಡ್ರೂಮ್.
ಇದು ಮಿರರ್. ನಮಗೆ ಹಾಂ, ರೆಡಿ ಆಗಕ್ಕೆ ಮಿರರ್ ಇಷ್ಟು ದೊಡ್ಡದೈತೆ ನೋಡ್ರಿ.
ರೆಡಿ ಆಗಾಕ.
ಲಾಸ್ಟ್ ವಿಡಿಯೋ ಒಳಗೆ ನೋಡ್ರಿ ಅನ್ಕೋತೀನಿ. ಆಮೇಲೆ ಇಲ್ಲಿ ಅದು ನಮ್ದೇನು ಪೌಡ್ರ ಡಬ್ಬಿ, ಕೊಬ್ಬರಿ ಡಬ್ಬಿ, ಹಣಿಗೆ ಪಣಿಗಿ ಸುಮ್ಮ ನಮ್ಗೆ ಅರ್ಜೆಂಟ್ ಬೇಕಾಗಿದ್ದು ಇಲ್ಲಿ ಇಟ್ಕೊಂಡಿವಿ.
ಇಲ್ಲೊಂದು ವಿಂಡೋ ಐತಿ, ಅದು ವಿಂಡೋ ತೋರಿಸು.
ಇಲ್ಲೊಂದು
ಅದು ತೋರ್ಸು ವಿಂಡೋ.
ಹೌದು, ಇದು ಬೆಡ್ರೂಮ್ ವಿಂಡೋ.
ಸಿಂಗಲ್ ವಿಂಡೋ ಐತಿ.
ಸಿಂಗಲ್ ಐತಿ, ಗಾಳಿ ಬರುತ್ತೆ ಆರಾಮಾಗ ಅಂತ ಮುಚ್ಚಿದನ.
ಇಲ್ಲೊಂದು ಸ್ಪೇಸ್ ಐತಿ, ಏನ್ರ ಇಟ್ಕೋಬೋದು ನಾವು.
ಇಲ್ಲ,
ನನ್ನ ಬಾಯಿ ಸುಮ್ಮನೆ ಇರಲ್ಲ. ದೀಪಾನೇ ಹೇಳ್ತೀನಿ ಸುಮ್ಮನೆ ಅನ್ನಕತ್ತಾಳ, ನನ್ನ ಬಾಯಾಗ ಏನ್ರ ಬರಾಕತ್ತ.
ಇಷ್ಟು ಕಾಟ್ ಹಾಕಿವಿ. ಇದು ಕಾಟ್ ಅಂತೀನಿ, ಗಾದಿ, ಇದು ಗಾದಿ.
ಎಲ್ಲೈತಿ ಕಾಟ್ ಹಾಕಿ? ಬೆಡ್ ಹಾಕಿವಿ, ಕಾಟ್ ಇನ್ನ ಹಾಕ್ಬೇಕು.
ಬೆಡ್ ಹಾಕಿವಿ.
ಇವ್ರು ಪೂರ ಇಂಥ ದೊಡ್ಡ ಬೆಡ್ ಮೇಲೆ ಒಬ್ಬರೇ ಮಕ್ಕೊಂಡಾರ ನೋಡ್ರಿ.
ನಮ್ಮ ಒಬ್ಬ ನಮ್ಮ
ಇದನ್ನ ನೋಡ್ರಿ ಹೆಂಗೆ ಮಾಡ್ಯಾಳ ದೀಪ.
ನಾ ಮಾಡೇ ಇಲ್ಲ ಅದು ಅಷ್ಟು.
ನೀ ಮಾಡಿ.
ಮಾಡಿ ಗೊಲ್ಲರ್ಗತಿ.
ನಾ ಮಾಡಿ ನಾನು ನೋಡು, ತಾನೇ ಮಾಡ್ಯಾಳ, ನನಗೆ ಹೇಳ್ತಾಳ.
ನಾ ಮಾಡಿಲ್ಲ, ತಾನೇ ಪ್ರೇಮ.
ಅದು ಇನ್ನೂ ತೆಗಿಬೇಕು. ಬೆಡ್ ಬಂದ್ಮೇಲೆ ಒಂದು ಸ್ವಲ್ಪ ಬೇರೆ ಪ್ಲ್ಯಾನ್ ಐತಿ, ಅದಕ್ಕೆ ಎಮರ್ಜೆನ್ಸಿ ಹಾಕಿ.
ತೆಗೆದು ವಾಪಸ್ ಇಲ್ಲಿ ಹಾಕ್ಬೇಕು ಅದನ್ನ. ಇನ್ನತನ ಸುಮ್ಮ ಹಾಕಿವಿ ಇಲ್ಲಿ.
ಆದರೂ ಒಂದು ಸ್ವಲ್ಪ ಚಂದ ಕಾಣಾಗತೈತೆ ಅಂತ ಬಿಟ್ಟಿನ ಅಷ್ಟೇ, ಇರಲಿ ಅಂತ. ಹ್ಞೂ, ನೆಕ್ಸ್ಟ್.
Next wardrobe.
Water.
ಇಷ್ಟು ಶರ್ಟ್ ಹಾಕೊಂಡಾನ, ತಳ ಸ್ವಲ್ಪ ಪ್ಲೇಸ್ ಐತಿ. ಇಲ್ಲಿ ಪ್ಯಾಂಟ್ಗಳು ಇಟ್ಕೊಂಡಾನ. ಆರ ಒಂದು ಇದೆ.
ಗೈಸ್, ಇದು ಪ್ರೇಮಂದು ಅಲ್ಲ, ಪ್ರೇಮಂದು ಆರ ಒಂದು ವಾರ್ಡ್ರೋಬ್ ಇದು.
ಇಬ್ಬರದು.
ಹಾಂ, ಇದು ನನ್ನ ಶರ್ಟ್ಗಳು, ಇವು ಆರ ಒಂದು ಬಟ್ಟೆಗಳು, ಇವು ನನ್ನ ಪ್ಯಾಂಟ್. ಇಷ್ಟು ಆರ ಒಂದು.
ಇದೆಲ್ಲ ಆರ ಒಂದು.
ಇದಿಷ್ಟು ಆರ ಒಂದು, ಇದಿಷ್ಟು ನಂದು. ನೆಕ್ಸ್ಟ್.
ನೆಕ್ಸ್ಟ್ ನಂದು. ನಾನು ಸ್ವಲ್ಪ ಹಾಕೊಂಡಾನ.
ಎಷ್ಟರ ಇರಲಿ.
ಉಳ್ಕಿದ್ದೆಲ್ಲ ಇಲ್ಲಿ ಮ್ಯಾಗ ಇಟ್ಬಿಟ್ಟಿವಿ ಸ್ಟೋರೇಜ್ ಎಲ್ಲ ವೇಸ್ಟೇಜು.
ಹ್ಞೂ,
ಇಷ್ಟು ಸೀರೆ ಅವು ಇದಾವೆ, ಟಾಪು, ಟೀ ಶರ್ಟು, ಪ್ಯಾಂಟು, ತಳಗ ಒಂದಿಷ್ಟು ಬೆಡ್ಶೀಟ್ ಅದಾವ ಅಷ್ಟೇ.
ಅಷ್ಟೇ ವೇಲ್ಗಳು, ಒಂದೆರಡು ಸೀರೆಗಳು ಹಾಕೊಂಡಾಳ. ಆಯ್ತು, ಅಷ್ಟೇ.
ಅಷ್ಟೇ ನೋಡ್ರಿ, ಇಷ್ಟೇ ವಾರ್ಡ್ರೋಬು.
ಅಷ್ಟೇ ವಾರ್ಡ್ರೋಬ್. ಮ್ಯಾಲೆ ಸ್ಪೇಸ್ ಐತಿ ಆರಾಮಾಗಿ ಫುಲ್ಲು.
ಮ್ಯಾಗೆಲ್ಲ ಮೊದ್ಲಿನ ಗಾದಿ,
ಹಾಂ,
ಬ್ಯಾಗು ಅವೆಲ್ಲ, ಟ್ರಾಲಿ ಬ್ಯಾಗು ಇದ್ದು ಅವೆಲ್ಲ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಒಂದು ಫ್ಯಾನ್ ಐತಿ ಇಲ್ಲಿ ಹಾಲ್ನಾಗ ಒಂದು ಐತಿ.
ಮೇಲೆ ಒಂದು ಫ್ಯಾನ್ ಐತಿ. ಹಾಲ್ ಒಳಗಿಂದ ಒಂದು ತೋರಿಸ್ಲಿಲ್ಲ.
ಹಾಂ, ನೆಕ್ಸ್ಟ್ ಇಲ್ಲಿ ಇದು ಕೊಟ್ಟಾರ, ಒಂದಿಷ್ಟು ಏನಾರು ಇಟ್ಕೊಳಕ. ಆರಾಮ ತೊಟ್ಲ ಇಲ್ಲಿ ಇಟ್ಟಿವಿ ನೋಡ್ರಿ.
ಒಂದು ತೊಟ್ಲ ಇಲ್ಲಿ ಇಟ್ಟಿವಿ. ನಾ ಇಲ್ಲಿದ್ದೀನಿ ನೋಡ್ರಿ. ಹ್ಞೂ,
ಇಲ್ಲಿ ಒಂದೆರಡು ಇದು ಕೊಟ್ಟಾರ, ಏನಾರ ಇಟ್ಕೊಳಕ.
ಏನು ಎಕ್ಸ್ಟ್ರಾ ಬೆಡ್ ಬಂದ ಮೇಲೆ ಇಟ್ಕೊಳಕ್ಕೆ ಚಂದ ಆಗುತ್ತೆ. ಚಾರ್ಜ್ ಇಡಕ್ಕೆ, ನೀರು ಇಟ್ಕೊಳಕ್ಕೆ.
ಹ್ಯಾಂಗರ್ ಕೊಟ್ಟಾರ, ಶರ್ಟ್ ಪಾರ್ಟ್ ಹಾಕಕ ಹ್ಯಾಂಗರ್.
ಹ್ಞೂ
ಇಷ್ಟಿತ್ತು ನೋಡ್ರಿ ನಮ್ಮ ಬೆಡ್ರೂಮ್.
ಹ್ಞೂ, ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ಅಲ್ಲಿ ಲೈಟ್ ಬಂದು.
ಎಸ್, ಇದ್ರೊಳಗೆ ವಾಟರ್ ಒಳಗೆ ಲೈಟ್ ಅದ, ಅದನ್ನು ಆನ್ ಮಾಡಿ ತೋರಿಸಿ.
ಹೌದು,
ನಾನು ತೋರಿಸ್ತೀನಿ ನೋಡ್ರಿ. ಈಗ ಹೆಂಗೆ ಕಾಣುತ್ತೆ, ಅಗಳ ಹೆಂಗೆ ಕಾಣುತ್ತೆ.
ದೂರಿಂದ
ಬಟ್ಟೆ ಅಂಗಡಿಯಾಗ ಇರ್ತಲ್ಲ ಹಂಗೆ ಹಂಗೈತಿ ಶೋರೂಮ್ ಒಳಗೆ.
ಉಲ್ಟಾ ಸರ್ಸತ್ ನೋಡಿ ಹುಡುಗ.
ಏಯ್, ಎರಡು ಕಡೆ ಅರ್ಧ ಅರ್ಧ ಮಾಡಿ ತೋರ್ಸತ್ನ. ಉಲ್ಟಾ ನನಗೆ ಹೇಳ್ಕೊಡ್ತೀನಿ ನೀನು. ಉಲ್ಟಾ ಯಾವ್ದು ಸೀದಾ ತಾವು ಉಲ್ಟಾ ಮಾಡು ಹೇಳು. ಹ್ಞೂ, ಆರಾಮ್ ಮಕ್ಕೊಂಡ ಗೈಸ್, ಡಿಸ್ಟರ್ಬ್ ಮಾಡ್ಬಾರ್ದು ಅವನಿಗೆ. ನೆಕ್ಸ್ಟು ವಾಶ್ರೂಮ್. ಇವು ಲೈಟ್ ಹಚ್ಚಿ ತೋರ್ಸ.
ಇವು ಲೈಟ್ ಹತ್ತಾವ ನೋಡ್ರಿ. ಈ ಥರ ಲೈಟ್ ಎಷ್ಟು ಚಂದ ಕಾಣತ್ತಲ್ಲ.
ನೀವು ಡ್ಯಾನ್ಸ್ ಮಾಡೋದು ನಂಗೆ.
ಏನು ಹಚ್ಚಿನ ಇದೆಲ್ಲ ಲೈಟ್ ಆಫ್.
ನಾ ಕಾಣ್ತೀನಲ್ಲ ಟಿವಿ ಹತ್ತಂಗೆ ಅದು ಟಿವಿ ಒಳಗೆ ಒಂದು ಚಿತ್ರ ಓಡಾಕತ್ತಿತ್ತು, ನಾ ಕಾಣ್ದಂಗೆ ಅದು.
ಅಯ್ಯೇ ಅಯ್ಯ, ಟಿವಿ ಹಚ್ಚಿದ್ನೆ ನಾನು.
ಟಿಂಕ್ ಟಿಕ್ ಟಿಂಕ್. ಮತ್ತು ಹೊಸ ಬಟನ್ ಚಾಲು ಮಾಡಿದೆ ನೋಡ್ರಿ, ಹಿಂಗೆ ಕಾಣತ್ತೆ ವ್ಯೂ ಹಾಲ್.
ಏ ಟಿವಿ ಯಾಕೆ ಇದೆಲ್ಲ ಲೈಟ್ ಆಫ್ ಮಾಡಿ ಟಿವಿಯನ್ನು ಹಚ್ಕೊಂಡು ನೋಡಿದ್ರೆ ಎಷ್ಟು ಮಸ್ತ್ ಚಂದ ಅನಿಸ್ತೈತಿ.
ಹ್ಞೂ.
ಹಾಂ, ನೆಕ್ಸ್ಟ್ ಇಲ್ಲೊಂದು ಇದು ಒಂದು ಸ್ವಲ್ಪ ಸ್ಪೇಸ್ ಐತಿ.
ಸ್ಪೇಸ್ ಏನು, ವಾಶ್ರೂಮ್ಗೆ ಹೋಗಕ್ಕೆ ದಾರಿ ಅದು.
ವಾಶ್ರೂಮ್ ದಾರಿ.
ಪ್ಯಾಸೇಜ್ ಐತೆ ಸ್ವಲ್ಪ.
ಒಂದು ಸ್ವಲ್ಪ ಏನಾರ ಏನಾರ ಒಂದು ಸ್ವಲ್ಪ ಇದಾಕಿ ಇದನ್ನ ಆರ್ಡ್ರ್ ಮಾಡಿ ಅನ್ಪೇಮು.
ನಾನು ಮಾಡಿ ಮಾಡಂದ್ರೆ ಮಾಡಿ. ಇಲ್ಲೊಂದು ವಿಂಡೋ ಐತೆ, ಸಿಂಗಲ್ ವಿಂಡೋ.
ಇಲ್ಲಿ ಸಿಂಗಲ್ ವಿಂಡೋ. ಮಸ್ತ್ ಗಾಳಿ ಬರ್ತೈತೆ ಅಂದ್ರೆ ಇಲ್ಲಿ ಸೈಟ್ ಖಾಲಿ ಐತಲ್ಲ, ಅದಕ್ಕೆ ಭಾರಿ ಗಾಳಿ ಬರ್ತೈತೆ ಬರ್ರ ಬರ್ರ. ನೆಕ್ಸ್ಟ್ ನಮ್ದು ಇದು ಬಾತ್ರೂಮ್ ರೀ. ಬಾತ್ರೂಮಲ್ಲಿ ಹೆಂಗಿತ್ತು ಹಂಗೆ ಐತಿ.
ಸ್ವಲ್ಪ ದೊಡ್ಡದೈತೆ, ಅದಕ್ಕಿಂತ ದೊಡ್ಡದೈತೆ.
ಸ್ವಲ್ಪ ಸ್ವಲ್ಪ ದೊಡ್ಡದೈತಿ. ಎರಡು ಲೈಟ್ ಅದಾವ ಇದಕ್ಕೆ. ಟೀ ಹಾಕಿ ಕೊಟ್ಟಾರ. ಇಲ್ಲಿ ವೇಸ್ಟೇಜ್ ಸಜ್ಜ ಕೊಟ್ಟಾರ. ಇಲ್ಲಿ ವೇಸ್ಟೇಜ್ ಏನಾರು ಇಡಾಕ್ ಕೊಟ್ಟಾರ.
ಮೇಲೆ
ಆಮೇಲೆ ಎರಡು ವಿಂಡೋ, ಅಲ್ಲಿ ಏನಾರು ಹಾಕ್ಬೋದು. ಟವಲ್ ಗಿವಲ್.
ಮಿರರ್.
ಇದು ಸಿಂಕ್, ಮಿರರ, ಆಮೇಲೆ ಇದು ಶಾವರ, ಇಲ್ಲಿ ಜಳಕ ಮಾಡೋದು ಸಾಮಾನ.
ಶವರ್. ಇದನ್ನ ಅಷ್ಟೇ.
ಅಷ್ಟೇ. ಇಷ್ಟೈತೆ ನೋಡ್ರಿ.
ಮುಗೀತು ನೋಡ್ರಿ ಹೋಮ್ ಟೂರ್. ಚಕ್ ಚಕ್ ಅಂತ 5 ನಿಮಿಷ ಒಳಗೆ ಮುಗಿಸ್ಬಿಟ್ಲು ದೀಪ. ಇಲ್ಲಿಂದ ಒಂದು ಮಸ್ತಾಗಿ ತೋರಿಸ್ ನೋಡ್ರಿ. ಫ್ಯಾನ್ ತೋರಿಸಿಲ್ಲಲ್ಲ ಆಗಲ್ಲ. ಮೇಲೆ ಒಂದು ಫ್ಯಾನ್ ಐತಿ ನೋಡ್ರಿ, ಕ್ಲೀನಾಗಿ ತೋರಿಸ್ನಿ. ಲಾಸ್ಟ್ ನಮ್ಮ ಊರ, ನಮ್ಮ ಮನ್ಯಾಗ, ಊರಾಗ ಮನ್ಯಾಗೂ ಹೋಮ್ ಟೂರ್ ಮಾಡಿದಾಗ ಒಂದು ಸ್ವಲ್ಪ ಸಿನಿಮೆಟಿಕ್ ಶೂಟ್ಸ್ ಹಾಕಿದ್ದೆ. ಇದ್ರೊಳಗೆ ಒಂದು ಸ್ವಲ್ಪ ಮಸ್ತ್ ಶೂಟ್ಸ್ ಹಾಕಿ ನೋಡ್ರಿ, ಒಂದು ಸ್ವಲ್ಪ ಚಂದಾಗಿ. ನೋಡಿರಲ್ಲ, ಈಗ ಒಂದು ಸ್ವಲ್ಪ ಹೊಟ್ಟೆ ಹಸ್ದಂಗೆ ಐತಿ. ದೀಪ ಖಡ್ ಖಡ್ ಮಾಡ್ಕೊಡ್ತಾಳೆ. ಏನ ಖಡ್ ಖಡ್ ಅಂದ್ರೆ ಆಮ್ಲೆಟ್ ಕಡ್ ಕಡ್ ಮಾಡಿ ಸ್ವಲ್ಪ ಚಾ ಮಾಡಿಕೊಡು.
ಕಡ್ ಕಡ್.
ತಲೆ ಬ್ಯಾನಾಗೈತೆ ಮುಂಜಾನೆ ಸುಟ್ಟ ಕೆಲಸ ಮಾಡಿ.
ಒಳ್ಳೇದು ಮಾಡಿ ದೇವ್ರು. ನಮ್ಮ ಆರೋ ಒದ್ದಾಡಕತ್ತಾನ ಇಲ್ಲಿ ಮಕ್ಕೊಂದ ನಾವು.
ಅದಿನ ಅದಕ್ಕೆ ಒಂದು.
ಆಟ ಆಡ್ತೀರೇನು ಈಗ? ಈಗ ದೀಪ ಹಚ್ಚಿದೆ, ಅವನಿಗೆ ಒಂದು ಸ್ವಲ್ಪ ಇದು ಮಾಡ್ಕೊಡ್ಬೇಕಂತ ತತ್ತಿ ಫ್ರೈ ಮಾಡ್ಕೊಡ್ತೀನಿ ಈಗ. ದೀಪ ಹಚ್ಚಿದ್ರೆ ಏನೋ ಒಂಥರ ಮನಃಶಾಂತಿ. ಆ ಉದ್ದಿನ ಕಡ್ಡಿ ಸ್ಮೆಲ್ಲು ಏನೋ ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ. ಎಷ್ಟು ಚಂದ ಅನ್ಸುತ್ತೆ ಮನ್ಸಿಗೆ.
This is my favourite. ಎದ್ದ ಆರು ಎಷ್ಟು ಖಾರ ಹಾಕ್ತೀವಿ ಅಷ್ಟು ಇನ್ನೂ ತಿನ್ನಂಗಾಗುತ್ತೆ. ಬಂದೆ. ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಲಾಗ್ ಕಂಟಿನ್ಯೂ ಮಾಡಿಲ್ಲ, ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡಾಕತ್ತೀವಿ. ಮಕ್ಕೊಂಡಿದ್ದ ಆರವ್ ಜಸ್ಟ್ ಲಾಗ್ ಸ್ಟಾರ್ಟ್ ಮಾಡಿದ್ವಿ, ಎದ್ದ. ನಾನು ದೀಪ ಎದ್ದು ಏನು ಬೋರ್ಮಿಟ ಕುಡಿಯಾಕತ್ತೀವಿ.
ನಾಷ್ಟ ಮಾಡಿ ಬೋರ್ಮಿಟ ಕೊಡೋದು.
ನಾಷ್ಟ ಮಾಡಿ ಬೋರ್ಮಿಟ ತಂದೀನಿ ಇವತ್ತು, ಬೋರ್ಮಿಟ ಕುಡಿಯಾಕತ್ತೀವಿ.
ಬೋರ್ಮಿಟ ಅಲ್ಲ, ಬೋರ್ವಿಟ.
ಬೋರ್ವಿಟ ಬಿಸ್ಕೆಟ್ ಅಂತ ಒಂದ್ಸಲ ಪ್ರೆಗ್ನೆಂಟ್ ಇದ್ದಾಗ ಎಲ್ಲ ಅರ್ಧ ಬೆಂಗಳೂರು ಸುತ್ತಾಡಿಸಿ ಆಮೇಲೆ ವಿಶಾಲ್ ಮಾರ್ಟ್ ಒಳಗೆ ಹೋಗಿ ತಂದಿದ್ವಿ ಬೋರ್ವಿಟ ಬಿಸ್ಕೆಟ್. ನಮ್ಮ ಆರು ನೋಡ್ರಿ ಮಕ್ಕೊಂಬಿಟ್ಟಾನ.
ತೋರಿಸ್ಬಾರ್ದಾ? ತೋರಿಸ್ಬಾರ್ದು ಅಂತ ಅನ್ನಕತ್ತೀರಿ, ಅದಕ್ಕೆ ತೋರಿಸಲ್ಲ. ಒಂದು ಸ್ವಲ್ಪ ದಿನ, ಇನ್ನೊಂದು ಸ್ವಲ್ಪ ದಿನ ನೋಡೀರಿ. ಆಯ್ತು, ಈಗ ಮತ್ತು ಇವತ್ತು ಗಣೇಶ ಚತುರ್ಥಿ, ಜಳಕ ಮಾಡಿಕೊಂಡು ಈಗ ಹೋಗಿ ಶೇಂಗಾದ ಹೋಳಿಗೆ ತಂದೀನಿ. ತಡಿ ತಡಿ. ಇದು ಆಗಲಿಲ್ಲ, ಮನ್ಯಾಗ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಗೌರಿ ಗಣೇಶ ಹಬ್ಬ ಅಲ್ಲ, ಅದಕ್ಕೆ ಸ್ವೀಟ್ ಮಾಡ್ಬೇಕಂತ ಹೊರಗೆ ಹೋಗಿ ತಂದೀನಿ.
ತುಪ್ಪ ತಂದೇನು?
ಇಲ್ಲ, ನೆನಪಾಗಲಿಲ್ಲ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಲಿ ಎಲ್ಲರಿಗೂ. ಈಗ ಏನು ಮಾಡ್ಯಾಳ ಅಡ್ಗೆ? ರೈಸ್ ಮಾಡ್ಯಾಳ, ಮತ್ತೇನು ಮಾಡಿಲ್ಲ. ಯಾಕೆ?
ಮಾಡಬೇಕು ಈಗ.
ಬೇಗ ಮಾಡು, ಹೊಟ್ಟೆ ಹಸ್ತಿದೆ ನನಗೆ. ಹಾಯ್ ಗಾಯ್ಸ್, ಮತ್ತೊಮ್ಮೆ ಗುಡ್ ಮಾರ್ನಿಂಗ್ ಎಲ್ರಿಗೂ. ಲಾಸ್ಟ್ ವಿಡಿಯೋ ಒಳಗೆ ಏನದು ಹೇಳಿದ್ದ, ನಾವಿರೋ ಮನೆ ಖಾಲಿ ಐತಿ, ಬಾಜು ಒಂದು ಖಾಲಿ ಐತಿ ಅಂತ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ವಿ. ಫೋನ್ ಮಾಡಿ ಭಾಳ ಜನ ಬಂದಿದ್ರಿ. ಬಂದು ಓನರ್ ಜೋಡಿ ಮಾತಾಡಿ, ಅದು ಮನೆ ಎರಡು ಓಕೆ ಆಗ್ಯಾವು, ಎರಡು ಮನೆ ಇದು ಆಗ್ಯಾವು. ಆಯ್ತು, ಈಗ ಮುಗೀತು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ಲಾಗ್ ಏನು?
Home tour.
ಇದೇ ಹೋಮ್ ಟೂರು.
ಹೌದಾ?
Next vlog saying yes to Sai and Sunita, Mister and Missus Sai.
ಹಾಂ ಹಾಂ.
ಆಮೇಲೆ ಅವ್ರು ಮಾಡ್ತಾರ ಸೇಯಿಂಗ್ ಎಸ್ ಟು ಪ್ರೇಮ್ ಆ್ಯಂಡ್ ದೀಪಾ ಅಂತ. ಬರ್ತಾ ನೋಡ್ತಾ ಇರ್ರಿ, ಭಾರಿ ಮಜಾ ತೊಗೊಂಬರ್ತೀವಿ, ಫುಲ್ ಎಂಟರ್ಟೈನ್ ಇರುತ್ತೆ. ಮಸ್ತಾಗಿ ನೆಕ್ಸ್ಟ್ ಲಾಗು ತೊಗೊಂಬರ್ತೀವಿ, ನೋಡ್ತಾ ಇರಿ. ನೆಕ್ಸ್ಟ್ ಬರ್ಬೋದು, ಆದ್ರೆ ನೆಕ್ಸ್ಟ್ ಬರ್ಬೋದು. ಆದಷ್ಟು ಜಲ್ದಿ ಸೇಯಿಂಗ್ ಎಷ್ಟು ಲಾಗ್ ಬರುತ್ತಾ ನೋಡ್ತಾ ಇರಿ. ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ನಮ್ಮ ಭಾಳ ಜನ ಸಬ್ಸ್ಕ್ರೈಬರ್ ಬಂದಿದ್ರು, ಮನೆ ನೋಡೋದ್ರು. ನಮ್ಮ ಸಬ್ಸ್ಕ್ರೈಬರೇ ಒಬ್ಬರು ಫಿಕ್ಸ್ ಮಾಡಿ ಹೋಗ್ಯಾರ, ಮನೆ ಬುಕ್ ಆಗೈತಿ. Okay guys, bye, love you all, take care.
Bye bye.